ಇನ್ನು ನಿನ್ನೆಯಷ್ಟೇ ಪ್ಲಾಸ್ಟಿಕ್ ಅನ್ನ ಬಳಸಿ ಮಾಡುವಂತ ಇಡ್ಲಿ ಅದೆಷ್ಟು ಡೆಡ್ಲಿ ಅನ್ನೋ ಸಂಗತಿ ಹೊರಬಿದ್ದಿತ್ತು. ಇದೀಗ ಹಸಿರು ಬಟಾಣಿ, ಕಲ್ಲಂಗಡಿ ಹಣ್ಣು ಅಷ್ಟೇ ಯಾಕೆ, ಟ್ಯಾಟೂ ಜೊತೆಗೆ ಕಾಸ್ಮೆಟಿಕ್ಸ್ಗಳು ಕೂಡ ಅದೆಷ್ಟು ಡೇಂಜರ್, ಹೇಗೆ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಖುದ್ದು ಆರೋಗ್ಯ ಸಚಿವರೇ ಇವತ್ತು ಬಿಚ್ಚಿಟ್ಟಿದ್ದಾರೆ. ಹಾಗಾದ್ರೆ ಏನಿದು ಕೊಲೆಗಾರ ಕಲರ್ ಕಹಾನಿ, ತೋರಿಸ್ತೀವಿ ನೋಡಿ.
ಕಲರ್ ಕಲ್ಲಂಗಡಿ, ಕಲರ್ ಬಟಾಣಿಯಿಂದ ಕಿಡ್ನಿಗೆ ಕಂಟಕ. ಗೋಬಿ, ಕಬಾಬ್, ಕಾಟನ್ ಕ್ಯಾಂಡಿ ಹೀಗೆ ಆಹಾರ ಪದಾರ್ಥಗಳಿಗೆ ಕಲರ್ ಬೆರೆಸೋದನ್ನ ಸರ್ಕಾರ ಬ್ಯಾನ್ ಮಾಡಿತ್ತು. ಇದೀಗ ಹಸಿರು ಬಟಾಣಿ, ಕಲ್ಲಂಗಡಿಯಲ್ಲೂ ಡೇಂಜರ್ ಕಲರ್ ಬಳಸ್ತಿರೋದು ಬಯಲಾಗಿದೆ. ಹೌದು, ಆರೋಗ್ಯ ಇಲಾಖೆ ರಾಜ್ಯದಲ್ಲಿ ಜನವರಿಯಿಂದ ಮೂರು ಸಾವಿರದ ಆರುನೂರ ಎಂಟು ಆಹಾರ ಪದಾರ್ಥಗಳ ಮಾದರಿ ಸಂಗ್ರಹ ಮಾಡಿತ್ತು. ಅದರಲ್ಲೂ ಮಾರುಕಟ್ಟೆಯಲ್ಲಿ ಸಿಗೋ ಹಸಿರು ಹಸಿ ಬಟಾಣಿ, ಹಸಿರು ಡ್ರೈ ಬಟಾಣಿ ಸೇರಿದಂತೆ ಬಟಾಣಿಯ ನೂರ ಆರು ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿ ಲ್ಯಾಬ್ಗೆ ಕಳಿಸಿತ್ತು. ಈ ಪೈಕಿ ಮೂವತ್ತೊಂದು ಮಾದರಿಯ ವರದಿ ಬಂದಿದ್ದು, ಇಪ್ಪತ್ತಾರು ಮಾದರಿಯ ಬಟಾಣಿ ಅಸುರಕ್ಷಿತವಾಗಿರೋದು ಗೊತ್ತಾಗಿದೆ.
ಹಸಿರು ಬಟಾಣಿ ಇದೆ, ಅದರಲ್ಲಿ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡ್ತಾರೆ ಅಂತ ನಮ್ಗೆ ಕಂಪ್ಲೇಂಟ್ ಬಂದಿತ್ತು. ಸೊ ಅದ್ರ ಮೇಲೆ ನೂರ ಆರು ಮಾದರಿಗಳನ್ನ ಸಂಗ್ರಹಣೆ ಮಾಡಿ ಮೂ ನೂರ ಆರಲ್ಲಿ ಮೂವತ್ತೊಂದು ಕಂಪ್ಲೀಟ್ ಆಗಿದೆ. ಮೂವತ್ತೊಂದರಲ್ಲಿ ಇಪ್ಪತ್ತಾರು ಅಸುರಕ್ಷಿತ ಆಗಿದೆ, ಐದು ಮಾತ್ರ ಸುರಕ್ಷಿತ. ಇನ್ನೂ ಬೇರೆದೆಲ್ಲ ರಿಸಲ್ಟ್ಸ್ ಬರಬೇಕು. ನೂರ ಆರಲ್ಲಿ ಕೇವಲ ಮೂವತ್ತೊಂದು ಮಾತ್ರ ಬಂದಿದೆ.
ಬಟಾಣಿ ಮಾತ್ರವಲ್ಲ, ಬಿಸಿಲ ಬೇಗೆ ನಡುವೆ ಕೈಬೀಸಿ ಕರೆಯೋ ಕೆಂಪು ಕಲ್ಲಂಗಡಿಗೂ ಬಣ್ಣ ಹಾಕ್ತಾರೆ ಅನ್ನೋ ಶಾಕಿಂಗ್ ವಿಷಯ ಬಯಲಾಗಿದೆ. ಕಲ್ಲಂಗಡಿಯನ್ನ ಕೆಲವರು ಕೃತಕವಾಗಿ ಬಣ್ಣ ಬಳಸಿ ಕೆಂಪು ಮಾಡ್ತಿರೋದು ಗೊತ್ತಾಗಿದೆ. ಹಣ್ಣುಗಳಿಗೆ ಕೆಂಪು ಬಣ್ಣ ಇಂಜೆಕ್ಟ್ ಮಾಡ್ತಾರಂತೆ.
ಯೂಶಲಿ ಕಲ್ಲಂಗಡಿ ಹಣ್ಣು ಬ್ರೈಟ್ ರೆಡ್ ಆಗಿ ಕಾಣಲಿ ಅಂತ ಒಳಗಡೆ ಹಣ್ಣು ಫ್ಲೆಶ್ ಅಂಶ ಇದನ್ನು ಎರಿಥ್ರೋಸಿನ್ ಅಂತ ಒಂದು ಇಂಜೆಕ್ಟ್ ಮಾಡ್ತಾರೆ. ಫ್ರಕ್ಟೋಸು ಖಂಡಿತವಾಗಿಯೂ ಈ ಕಲ್ಲಂಗಡಿ ಹಣ್ಣಿಂದ ಲಿವರ್ ಮೇಲೆ ಮತ್ತು ಕಿಡ್ನಿ ಮೇಲೆ ಹೆಚ್ಚು ಪರಿಣಾಮ ಬೀರೋ ಸಾಧ್ಯತೆಗಳು ಹೆಚ್ಚಾಗಿದೆ.
ಟ್ಯಾಟೂನಿಂದ ಎಚ್ಐವಿ, ಸ್ಕಿನ್ ಕ್ಯಾನ್ಸರ್ ಆತಂಕ. ಕೃತಕ ಬಣ್ಣದ ಹಣ್ಣು, ತರಕಾರಿ, ಆಹಾರ ಪದಾರ್ಥಗಳು ಡೇಂಜರ್ ಅನ್ನೋದರ ನಡುವೆ ಟ್ಯಾಟೂನಿಂದ ಎಚ್ಐವಿ ಸೋಂಕು ವಕ್ಕರಿಸುತ್ತೆ ಅನ್ನೋದು ಕೂಡ ಬಯಲಾಗಿದೆ. ಯುವಕ ಯುವತಿಯರು ಮೈ ಕೈಗೆಲ್ಲ ಟ್ಯಾಟೂ ಹಾಕಿಸಿಕೊಳ್ತಾರೆ. ಆದರೆ ರಸ್ತೆ ಬದಿಯ ಟ್ಯಾಟೂನಿಂದ ರಾಜ್ಯಾದ್ಯಂತ ಆಹಾರ ಸುರಕ್ಷತಾ ಇಲಾಖೆ ಟ್ಯಾಟೂ ಬಗ್ಗೆ ಪರೀಕ್ಷೆ ನಡೆಸಿತು. ಈ ವೇಳೆ ಟ್ಯಾಟೂಗೆ ಹಾಕುವ ಕಲರ್ನಲ್ಲಿ ಮೆಟಲ್ ಇರೋದು ಪತ್ತೆಯಾಗಿದೆ. ಟ್ಯಾಟೂ ಕಲರ್ನಲ್ಲಿ ಇಪ್ಪತ್ತೆರಡು ಮಾದರಿ ಮೆಟಲ್ ಇರೋದು ಪತ್ತೆಯಾಗಿದೆ. ಅಷ್ಟೇ ಅಲ್ಲ, ಟ್ಯಾಟೂನಿಂದ H I V, skin cancer, skin disease ಬರ್ತಿದೆ. ಮಾರಣಾಂತಿಕ ಕೆಮಿಕಲ್ ಬಳಕೆಯಿಂದ ಅಪಾಯ ಎದುರಾಗ್ತಿದೆ. ಹೀಗಾಗಿ ಟ್ಯಾಟೂಗೆ ಹೊಸ ಕಾನೂನು ರಚಿಸಲು ಆರೋಗ್ಯ ಇಲಾಖೆ ಮುಂದಾಗಿದೆ.
ಈ ಟ್ಯಾಟೂಗಳನ್ನು ಏನು ಹಾಕ್ತಾ ಇದ್ದಾರೆ, ಅದರಲ್ಲಿ ಸುಮಾರು ಇಪ್ಪತ್ತೆರಡು ಹೆವಿ ಮೆಟಲ್ಗಳನ್ನು ಉಪಯೋಗ ಮಾಡ್ತಾರೆ ಅಂತ ನಮ್ಮ ಒಂದು ವಿಶ್ಲೇಷಣೆ ಕಂಡು ಬಂದಿದೆ. ನಮ್ಮ ಗಮನಕ್ಕೆ ಏನು ಬಂದಿದೆ, ಇದರಲ್ಲಿ ಯಾವುದೇ ರೀತಿಯ ಕಾನೂನು ಅಡಿಯಲ್ಲಿ ಇಲ್ಲ. ಇದು ಕೆಲವು ಇನ್ಫೆಕ್ಷನ್ಸ್ ಬರ್ತದೆ. ಇದರ ಬಗ್ಗೆ ನಮ್ಮ ಕೇಂದ್ರದ ಡ್ರಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲ್ ಜನರಲ್ಗೆ ನಾವು ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡೋದಕ್ಕೆ ನಾನು ಹೇಳಿದ್ದೀನಿ. ಅಂದರೆ ಏನಂತ ಹೇಳಿದ್ರೆ, ಇದಕ್ಕೆ ಮಾನದಂಡವನ್ನು ರೂಪಿಸಬೇಕು.
ಆಹಾರ ಇಲಾಖೆ ಅಧಿಕಾರಿಗಳ ಆಪರೇಷನ್ ಇಡ್ಲಿ. ಇನ್ನು ಇಡ್ಲಿ ತಯಾರಿಕೆ, ಅದರ ಪಾರ್ಸೆಲ್ಗೆ ಹೋಟೆಲ್ಗಳಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಕ್ವಾಲಿಟಿ ಇಲ್ಲದ Parchment Paper ಬಳಸ್ತಾರೆ. ಈ ಬಗ್ಗೆಯೂ ಬೆಂಗಳೂರಿನ ಇನ್ನೂರ ಐವತ್ತೊಂದಕ್ಕೂ ಹೆಚ್ಚು ಕಡೆ ಸಂಗ್ರಹಿಸಿದ್ದ ಮಾದರಿಯಲ್ಲಿ ಐವತ್ತೊಂದು ಇಡ್ಲಿ ಸ್ಯಾಂಪಲ್ಸ್ ಅಸುರಕ್ಷಿತ ಅಂತ ವರದಿ ಬಂದಿದೆ. ಕ್ಯಾನ್ಸರ್ ಕಾರಕ ಇಡ್ಲಿ ಬಗ್ಗೆ ಟಿವಿ ನೈನ್ ವರದಿ ಮಾಡ್ತಿದ್ದಂತೆ ಆಹಾರ ತಯಾರಿಕೆ ಮತ್ತು ಪಾರ್ಸೆಲ್ ವೇಳೆ ಪ್ಲಾಸ್ಟಿಕ್ ಬ್ಯಾನ್ ಮಾಡೋದಾಗಿ ಸಚಿವರು ಹೇಳಿದರು. ಇವತ್ತು ಆಹಾರ ಇಲಾಖೆ ಅಧಿಕಾರಿಗಳು ಕೂಡ ಫೀಲ್ಡ್ಗೆ ಇಳಿದಿದ್ರು. ಬೆಂಗಳೂರಿನ ವಲಯವಾರು ಹೋಟೆಲ್ಗಳ ಮೇಲೆ ರೇಡ್ ಮಾಡಿದ್ರು. ಇಡ್ಲಿ ತಯಾರಿಕೆಗೆ ಪ್ಲಾಸ್ಟಿಕ್ ಬಳಕೆ ಆಗಿದೆಯಾ ಎಂದು ಪರಿಶೀಲನೆ ಮಾಡಿದ್ರು. ಇನ್ನು ಟಿವಿ ನೈನ್ ಕೂಡ ಈ ಕುರಿತು ರಿಯಾಲಿಟಿ ಚೆಕ್ ಇಳಿದಿತ್ತು. ಈ ವೇಳೆ ಹಲವೆಡೆ ವ್ಯಾಪಾರಿಗಳೇ ಪ್ಲಾಸ್ಟಿಕ್ ಸಂಪೂರ್ಣ ಬ್ಯಾನ್ ಆಗಬೇಕು ಅಂತ ಮನವಿ ಮಾಡಿದ್ರು. ಗ್ರಾಹಕರೇ ಪ್ಲಾಸ್ಟಿಕ್ ಕವರ್ ಹಾಕಿಕೊಡಿ ಅಂತಾರೆ ಅಂತ ಬೇಸರ ತೋಡಿಕೊಂಡ್ರು.
ಪೇಪರ್ ಹಾಕ್ತಾ ಇದಿಲ್ಲ ನಾವು, ಈ ಬಟ್ಟೆನ ಹಾಕ್ತಾ ಇದೀವಲ್ಲ ಸರ್. ನಾವು ಹೇಳ್ದೆ ಸರ್ಕಾರಕ್ಕೆ ಏನಂದ್ರೆ ಸ್ಟಾರ್ಟಿಂಗ್ ಬರ್ತಾ ಇದ್ರಲ್ಲ ಅವ್ರನ್ನ ಕಮ್ಮಿ ಮಾಡಿ, ಅಲ್ಲಿಗೆ ಬಂದ್ ಮಾಡಿ, ಅವಾಗ ಎಲ್ರಿಗೂ ಅದು ಬರೋದಿಲ್ವಲ್ಲ, ಅದು ಕಮ್ಮಿ ಮಾಡ್ರೆ ಮತ್ತೆ ಯಾಕೆ ನಮ್ಮ ಹತ್ರ ಬರ್ತಾ ಇದಿಲ್ಲ.
ಹೀಗೆ ಜನರು ಬಳಸುವ ಆಹಾರ ಪದಾರ್ಥಗಳು ಆರೋಗ್ಯಕ್ಕೆ ಮಾರಕ ಅಂತ ಗೊತ್ತಾಗ್ತಿದ್ದಂತೆ ಆರೋಗ್ಯ ಇಲಾಖೆ ಎಚ್ಚೆತ್ತು ಕ್ರಮ ವಹಿಸ್ತಿದೆ. Vinay Kashappanavar, T V nine, Bengaluru.